Hello beauties, I'm Tasleem from Hoovinahadagali. Basic mehndi tutorial day 26 ಒಳಗೆ ಒಂದು ಹವನ್ ಕುಂಡವನ್ನ ಡ್ರಾ ಮಾಡ್ಕೊಳ್ಳೋಣ. ವಿ ಆಕಾರನ ತೆಗೆದು ಆ ವಿ ಆಕಾರದ ಅಕ್ಕಪಕ್ಕ ಎರಡು ಲೈನ್ಸ್ ಅನ್ನ ಡ್ರಾ ಮಾಡಿ ಆ ವಿ ಆಕಾರನ ಕ್ಲೋಸ್ ಮಾಡ್ಕೊಳ್ಳಿ. ಇದು ದೊಡ್ಡದಾಯ್ತು. ಅದರ ಸ್ಟೆಪ್ ಬೈ ಸ್ಟೆಪ್ ಸಣ್ಣದು ಮತ್ತೆ ಅದಕ್ಕಿಂತ ಸಣ್ಣದು ಮೂರು ಆಕಾರನ ತೆಗೀರಿ. ನಾಲ್ಕನೇದೇನಿದೆಯಲ್ಲ, ಅದರದ್ದು ವಿ ಆಕಾರನ ತೆಗೆದು ಅಕ್ಕಪಕ್ಕ ಲೈನ್ ಮಾಡಿ ಅದರ ಬಾಯಿ ಮುಚ್ಚಕ್ ಹೋಗ್ಬೇಡಿ, ಹಂಗೆ ಇರ್ಲಿ. ಅದು ಬೆಂಕಿನ ತೋರ್ಸೋಕೆ ಆ ತರ ಇರೋದು. ಬೆಂಕಿನ ಡ್ರಾ ಮಾಡ್ಕೊಳ್ಳಿ. ಅದ್ರ ಒಳಗೆ ಸ್ವಲ್ಪ ಚೆನ್ನಾಗಿ ಫಿಲ್ಲಿಂಗ್ ಮಾಡ್ಕೊಳ್ಳಿ. ಸುಮ್ಮನೆ ಲೈಟ್ ಆಗಿ ಅಷ್ಟೇ ಅದು ಫಿಲ್ ಮಾಡ್ಕೋಬೇಕು. ಮತ್ತೆ ಥಿಕ್ ಆಗಿ ಅದನ್ನ ಔಟರ್ ಲೈನ್ ಗಳನ್ನ ಡ್ರಾ ಮಾಡ್ಕೊಳ್ಳಿ. ನಾವೇನ್ ಮೂರು ಸ್ಟೆಪ್ ಬೈ ಸ್ಟೆಪ್ ವಿ ಆಕಾರ ತೆಗೆದು ಬಾಕ್ಸ್ ರೆಡಿ ಮಾಡ್ಕೊಂಡಿದ್ವಲ್ರಿ, ಅದ್ರೊಳಗ ಫಸ್ಟ್ ಒಳಗ ಬಳ್ಳಿ, ಸೆಕೆಂಡ್ ಬಾಕ್ಸ್ ಒಳಗ ಸ್ವಾಸ್ತಿಕ್, ಥರ್ಡ್ ಬಾಕ್ಸ್ ಒಳಗ ವಿ ಆಕಾರದ ಒಂದು ಡಿಸೈನ್ ಅನ್ನ ಡ್ರಾ ಮಾಡ್ಕೊಂಡ್ರೆ ಹವನ್ ಕುಂಡ್ ರೆಡಿ ಆಗುತ್ತೆ. ನಿಮ್ಮ ಫಂಕ್ಷನ್ ಗಳಲ್ಲಿ ತುಂಬಾ ಕಡಿಮೆ ರೀಸನೇಬಲ್ ಬೆಲೆಗಳಲ್ಲಿ ನನ್ನಿಂದ ಏನಾದ್ರೂ ಮೆಹಂದಿ ಹಾಕಿಸ್ಕೊಳ್ಬೇಕು ಅಂತ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ನನ್ನ ಬಯೋದೊಳಗೆ ಲಿಂಕ್ ಇದೆ, ನಂಬರ್ ಕೂಡ ಇದೆ, ಹೋಗಿ ಕಾಂಟ್ಯಾಕ್ಟ್ ಮಾಡಬಹುದು. ಈ ತರಹದ ಸಿಂಪಲ್ ವಿಡಿಯೋಸ್ಗಳಿಗಾಗಿ follow me on Instagram, YouTube. Thank you.